Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ blouse ಕಟ್ ಮಾಡಬೇಕು. ಎರಡು blouse ಇದೆ, ಒಬ್ಬರದೇನೆ. ನೋಡೋಣ ಯಾವ ಮೆಜರ್ಮೆಂಟು, ಏನೆಲ್ಲ ಕರೆಕ್ಷನ್ ಇದೆ ನೋಡೋಣ. ಸೀರೆ ನೋಡಿ ಈ ಥರ ಬಂದಿದೆ. ಇದು 2500 ಅಂತೆ, ಚೆನ್ನಾಗಿದೆ. 2800 ಇದೆ. 2500 ಡಿಸ್ಕೌಂಟ್ ಹೋಗ್ಬಿಟ್ಟು ಈ ಥರ ಇದೆ ನೋಡಿ. ಇದಕ್ಕೆ blouse ಈ ಥರ ಬಂದಿದೆ. ಹಾಗೆ ಇನ್ನೊಂದು blouse, ಮೆಜರ್ಮೆಂಟ್ blouse ತಂದಿಲ್ಲ, ತೊಗೊಂಬರ್ತೀನಿ. ಇದೇ ಮೆಜರ್ಮೆಂಟ್ blouse. ಇದು ಲೈನಿಂಗು ಸೇಮ್ ಸಿಗಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಇವತ್ತೇ ಕೊಡಬೇಕು blouse. ಶುಕ್ರವಾರ ಫಂಕ್ಷನ್ ಇದೆ, ಇವತ್ತೇ ಬೇಕು. ಇವತ್ತು ಗುರುವಾರ, ಗುರುವಾರದ ವಿಡಿಯೋ ನಿಮ್ಗೆ ಯಾವತ್ತು ಸಿಗುತ್ತೋ ಗೊತ್ತಿಲ್ಲ. ಎಡಿಟಿಂಗ್ ಮಾಡೋದೇನು ಜಾಸ್ತಿ ಇರಲ್ಲ. ಇವಾಗಂತೂ ನಾನು ಆನ್ ಕ್ಯಾಮ್ರಾ ಮಾತಾಡ್ತೀನಿ. ನೋಡೋಣ, ಅಪ್ಲೋಡ್ ಆಗಬೇಕಲ್ವ, ಅಪ್ಲೋಡ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸಾಧ್ಯ ಆದರೆ ನಾಳೆ ಶುಕ್ರವಾರ ಅಪ್ಲೋಡ್ ಮಾಡ್ತೀನಿ. ಇದು ನೋಡಿ, ಸ್ಲೀವ್ ಬೇರೆ ಕಟ್ಟಿಂಗ್ ಮಾಡ್ಕೋಬೇಕು, ಬಾಡಿ ಬೇರೆ ಕಟ್ಟಿಂಗ್ ಮಾಡ್ಕೋಬೇಕು, ಆ ಥರ ಆಗಿದೆ. ಇದನ್ನು ನಾನು ಜಾಯಿಂಟ್ ಮಾಡ್ಕೊಂಬರ್ತೀನಿ, ಆವಾಗ ಈಸಿ ಆಗಿಬಿಡುತ್ತೆ. ನಾನು ಮಾಡುವಂಥ ಕಟ್ಟಿಂಗಿಗೆ ತುಂಬ ಈಸಿ ಆಗುತ್ತೆ. ಇದನ್ನು ಎರಡನ್ನೂ ನಾನು ಜಾಯಿಂಟ್ ಮಾಡ್ಕೊಂಬರ್ತೀನಿ. ಈ ಥರ ಕೂಡ ಮಾಡ್ಬೋದು ನೋಡಿ, ನಿಮ್ಗೆ ಇದು ಒಂಥರ ಟಿಪ್ಸ್ ಇದು. ಈಗ ಜಾಯಿಂಟ್ ಮಾಡ್ಕೊಂಬಂದು ಸಿಗ್ತೀನಿ ನಿಮಗೆ. ಜಾಯಿಂಟ್ ಮಾಡ್ಕೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಸಮ ಮಾಡ್ಕೊತೀನಿ. ಬಾರ್ಡ್ರಷ್ಟು ಎಕ್ಸ್ಟ್ರಾ ಬಂದಿದೆ, ಬಾರ್ಡ್ರಷ್ಟು ಕಟ್ ಮಾಡಿಬಿಡ್ತೀನಿ. ಕೆಲವೊಂದು ಇದು ಕಲರ್ಸು ರೇರ್ ಕಲರ್ ಇರುತ್ತೆ, ಅದಕ್ಕೋಸ್ಕರ ಲೈನಿಂಗ್ ಎಲ್ಲೂ ಓಡಾಡಿದ್ರು, ಎರಡು ಅಂಗಡಿ ಓಡಾಡಿದೆ, ಸಿಗಲಿಲ್ಲ ಮ್ಯಾಚಿಂಗು. ಅದಕ್ಕೋಸ್ಕರ ಕಟ್ ಪೀಸಲ್ಲಿ ಇದು ಎರಡು ಥರ ಸಿಕ್ತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಲೈನಿಂಗ್ ತಂದಾಗ ಹೀಗಿರುತ್ತೆ ಅಲ್ವಾ, ಇದನ್ನು ಕೂಡ ಸೇಮ್ ಅದೇ ಥರ ಮಾಡಿಸ್ಕೊತೀನಿ. ಸ್ಟಿಚ್ ಇದೆ ಅಲ್ವಾ, ಅದನ್ನು ಇನ್ಸೈಡ್ ಮಾಡ್ತೀನಿ. ಎರಡು ಸಮಕ್ಕೆ ಮಡ್ಚ್ಕೊತೀನಿ ನಾನು, ಜಾಸ್ತಿ ಇರೋದನ್ನು ಜಾಸ್ತಿ ಬಿಟ್ಬಿಡ್ತೀನಿ. ನೋಡಿ, ಈ ಥರ ಸಮ ಮಡ್ಚ್ಕೊಂಡು
ಅನ್ಕೊಟ್ಟಲ್ಲ. ಮನೆಗೆ ಹೋಗು.
ಇಷ್ಟು ಎಕ್ಸ್ಟ್ರಾ ಇದೆ ಕಾಣಿಸುತ್ತಲ್ಲ. ಬ್ಲೌಸ್ದ ಉದ್ದ ಆಗಲ ನೋಡ್ಕೊಳ್ಳೋಣ ಈಗ ಎಷ್ಟಿದೆ ಅಂತ. ಮೊದಲಿಗೆ ಬ್ಲೌಸ್ದ ಉದ್ದ 14.5 ಇದೆ, 15.5 ನಾನು ತೊಗೊತೀನಿ. ಬ್ಲೌಸ್ದ ಉದ್ದ 15.5 ಕಾಣಿಸುತ್ತಲ್ವ ಇಲ್ಲಿವರೆಗೂ? ಓಕೆ, ಕಾಣಿಸುತ್ತೆ. ಬ್ಲೌಸ್ದ ಉದ್ದ 15.5. ಈಗ ಬ್ಲೌಸ್ದ ಅಗಲ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಇಲ್ಲಿ ಮಾತ್ರ ಚೇಂಜಸ್ ಹೇಳಿದ್ದಾರೆ. ಇಲ್ಲಿ ಚೆಸ್ಟ್ ಎಲ್ಲ ಟೈಟ್ ಇದೆ, ಸ್ವಲ್ಪ ಲೂಸ್ ಬೇಕು ಅಂತ ಹೇಳಿದ್ದಾರೆ. ಚೆಸ್ಟ್ ಟೈಟ್ ಆಗೋದಕ್ಕೆ ಕಾರಣ ನೋಡಿ, ಇದು ಸೈಜ್ ನೋಡ್ಕೊಳ್ಳೋಣ. ಸೈಜ್ ನೋಡಿ ಹೇಳ್ತೀನಿ ನಿಮಗೆ. ಒಂದು ಸೈಜು 10.25 ರೆಡಿ ಬರುತ್ತೆ, 10.75 ತೊಗೋಬೇಕು ನಾನು. ಈಗ ಅರ್ಧ ಇಂಚ್ ಆ್ಯಡ್ ಮಾಡ್ಕೊಂಡಾಗ 10.75 ತೊಗೋಬೇಕು. 10.75 ಅಂದರೆ 42 ಸೈಜ್ ಬರುತ್ತೆ. 42 ಸೈಜ್ಗೆ ನೋಡಿ ಡಾಟ್ದ ಬಿಡ್ತು ಬರೀ 2 ಇಂಚು ತೊಗೊಂಡಿದ್ದಾರೆ. ಅದಕ್ಕೋಸ್ಕರ ಅದು ಚೆಸ್ಟ್ ಟೈಟ್ ಬರ್ತಾ ಇದೆ. ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಇಷ್ಟೇ ಇಷ್ಟು ಸ್ಟಿಚ್ ಮಾಡಿದ್ದಾರೆ, ಅದಕ್ಕೋಸ್ಕರ ಟೈಟ್ ಇದೆ. ಚೇಂಜ್ ಮಾಡ್ತೀನಿ ಈಗ. ಬ್ಲೌಸ್ದ ಅಗಲ 10.75, 10.75 ಲೈನ್ ಹಾಕೊತೀನಿ ನೋಡಿ. 10.75ಗೆ ಒಂದು ಲೈನು, ನೆಕ್ಸ್ಟ್ ಮಾರ್ಜಿನ್ಗೆ ಒಂದು ಲೈನು ಹಾಕೊತೀನಿ. ಈಗ ಮೇಲೆ ಬ್ಲೌಸ್ದ ಉದ್ದ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಲೈನ್ ಹಾಕೊಂಡ್ಬಿಡ್ತೀನಿ. ಅದಾದಮೇಲೆ ನೆಕ್ ವಿಡ್ತ್ 2.25 ತೊಗೊತೀನಿ. ನೆಕ್ ವಿಡ್ತು ನೆಕ್ ಡೌನ್ ನೋಡ್ಕೊಂಬಿಡ್ತೀನಿ. ನೆಕ್ ಡೌನ್ ಬಂದು 6 ಇಂಚಿದೆ, ಮಾರ್ಜಿನ್ ಸೇರಿ 6 ಇಂಚಿದೆ, 6 ಇಂಚ್ ಸಾಕು. ನೆಕ್ ಡೌನ್ ವಿಡ್ತ್ 2.75 ನೋಡಿ. Neck down 6 inch, neck down width 2.75 inch ತೊಗೊಂಡಿದ್ದೀನಿ. ಶೋಲ್ಡರು ಇದು 42, 6 ಇಂಚು ತೊಗೊತೀನಿ. ಶೋಲ್ಡರ್ 6 ಇಂಚು. ಈ ಕಡೆ ನೋಡಿ, ಈ ಲಾಸ್ಟ್ ಎಡ್ಜಲ್ಲಿ 15.5 ಬ್ಲೌಸ್ನ ಉದ್ದ ಇರುತ್ತಲ್ವ, ಅದನ್ನು ಈ ರೀತಿ ಇಟ್ಕೊಂಡು ಕಾಣಿಸುತ್ತಲ್ಲ, ಇಲ್ಲಿ 6 ಇಂಚಿಗೆ ಮಾರ್ಕ್ ಹಾಕೋಬೇಕು. ಎಲ್ ಶೇಪಲ್ಲಿ ಮಾರ್ಕ್ ಹಾಕೊಳ್ಳೋದಕ್ಕೆ ನಮಗೆ ಈಸಿ ಆಗುತ್ತೆ.
ನೆಕ್ಸ್ಟು ಇಲ್ಲಿ ಎಲ್ ಶೇಪಲ್ಲಿ ಮಾರ್ಕ್ ಹಾಕೊಂಡಾಯಿತು. ನೆಕ್ಸ್ಟು ಫ್ರಂಟ್ ನೆಕ್ ಈ ರೀತಿ, ಈ ಕಡೆ ಹಾರ್ಮೋಲಲ್ಲಿ 1 ಇಂಚು 1.5 ಇಂಚು ಈ ರೀತಿ ಶೇಪನ್ನು ಶೇಪ್ ತೆಗೆಯೋದಕ್ಕೆ ಹಾಕ್ಬೇಕು ಮಾರ್ಕು. ಅದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಇಷ್ಟೇ ಸಿಂಪಲ್. ನೆಕ್ಸ್ಟು ಇಲ್ಲಿ 3.5, ಈ ಕಡೆ ಸೈಡ್ 2.5, 2.5 ಬಂದು ಇಲ್ಲೇ ನಾವು ಮಾರ್ಕ್ ಹಾಕೋಬೇಕು ಫಸ್ಟ್ನೇ ಲೈನ್ಗೆ. ಆಮೇಲೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಇರಬೇಕು, ಆಯಿತಾ. ನೆಕ್ಸ್ಟ್ ಇಲ್ಲಿ ಮಧ್ಯದಲ್ಲಿ ಒಂದು ಅಂದಾಜು ಸ್ಟಾರ್ಟಿಂಗ್ ಡಾಟ್ ಆದಮೇಲೆ ನೆಕ್ಸ್ಟ್ ಬರುತ್ತಲ್ಲ, ಅದಕ್ಕೆ ಸುಮಾರು ಒಂದು ಅರ್ಧ ಇಂಚು ತೊಗೊತೀನಿ ನಾನು. ಇದು ಜಸ್ಟ್ ಫ್ರೀ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಇಂಚು ತೊಗೊಂಡಿದ್ದೀನಿ ನಾನು. ಸ್ಟಾರ್ಟಿಂಗ್ ಡಾಟ್ 3 ಇಂಚು, ಡಾಟ್ ವಿಡ್ತು 2.5 ತೊಗೊತೀನಿ. ಮಧ್ಯದಲ್ಲಿ 1.25 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಈಗ ಇದನ್ನೆಲ್ಲ ಕನೆಕ್ಟ್ ಮಾಡಿಬಿಡೋಣ. ಫೋನ್ ಕಾಲ್ ಬಂದಿತ್ತು. ಲಾಸ್ಟ್ ಟೈಮ್ ನಾನೊಂದು blouse ಹೊಲ್ಕೊಟ್ಟಿದ್ದಲ್ವ, ಅದು ಇನ್ನೊಂದು ರೆಡಿ ಮಾಡಬೇಕಂತೆ, ಅದು ಕಟಿಂಗ್ ಮಾಡ್ತೀನಿ ಈಗ. ಇದ್ರ ನೆಕ್ಸ್ಟ್ ಅದೊಂದು ಬ್ಲೌಸ್ ಕಟ್ ಮಾಡ್ತೀನಿ. ಇವತ್ತು 3 ಬ್ಲೌಸ್ ಕೊಡ್ಬೇಕು ನೋಡಿ. ಈಗ ಆಲ್ರೆಡಿ ಟೈಮ್ ಬಂದು 12:30 ಆಗಿದೆ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀನಿ. ಇದೆರಡು ಲೈನಿಂಗ್ ಬ್ಲೌಸು, ಅದು ಒಂದು ಲೈನಿಂಗ್ ಬ್ಲೌಸ್, 3 ಲೈನಿಂಗ್ ಬ್ಲೌಸ್ ಕೊಡಬೇಕು. ನೋಡೋಣ. ಬ್ಯಾಕ್ ನೆಕ್ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಇದು 7.5 ಇದೆ, ನಾನು 8 ಇಂಚು ತೊಗೊತೀನಿ ಕೆಳಗಡೆಯಿಂದ 8 ಇಂಚು, 2.75 ನೆಕ್ ಡೌನ್ ಬಿಡ್ತು ಈ ರೀತಿ ತೊಗೋಬೇಕು. ಓಕೆನಾ? ಇಷ್ಟೇ ನೋಡಿ, ಸಿಂಪಲ್. ಇನ್ನು ಸ್ಲೀವ್ದ ಮಾರ್ಕ್ ಮಾಡಬೇಕು, ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡಬೇಕು, ಅದನ್ನು ಕೂಡ ಮಾಡಿಬಿಡೋಣ. ಈಗ ನಾನು ಇದನ್ನು ಬ್ಲೌಸ್ದ ಉದ್ದ 15.5, ಬ್ಲೌಸ್ದ ಅಗಲ 10.25 ಬ್ಲೌಸ್ದ ಅಗಲ ನೋಡಿದ್ದೀರಾ. ನೆಕ್ಸ್ಟ್ ಈಗ ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡ್ತೀನಿ ನೋಡಿ. ಇದು ಸ್ಟ್ರೈಟ್ ಲೈನ್ ಇಲ್ಲೇ ಇರುತ್ತಲ್ವ, ಈ ಕಡೆ ಅಥವಾ ಈ ಕಡೆ 3.5 ಇಂಚು ನಾವು ತೊಗೋಬೇಕಾಗುತ್ತೆ. 3.5 ಇಂಚ್ ಈ ಕಡೆ ತೊಗೊತೀನಿ. ನೆಕ್ಸ್ಟು ಈ ಕಡೆ 3 ಇಂಚ್ ತೊಗೊತೀನಿ. ಓಕೆನಾ? ಈಗ ಇದೆಷ್ಟಿದೆ, ನಾವು 10.75 ತೊಗೊಂಡಿದ್ದೀವಿ. 10.75 ಇಲ್ಲಿ ತೊಗೊತೀನಿ ನಾನು. ಇಷ್ಟು ಕ್ರಾಸ್ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ನೆಕ್ಸ್ಟ್ ಈಗೊಂದು ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡ್ರೆ ಇಷ್ಟೇ ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಸ್ಲೀವು ಬಂದು ಮಾರ್ಜಿನ್ ಒಂದು ಅರ್ಧ ಇಂಚಿಗೆ ಒಂದು ಲೈನ್ ಹಾಕ್ಬಿಡೋಣ. ನೆಕ್ಸ್ಟ್ ಸ್ಲೀವಲ್ಲಿ ಏನು ಚೇಂಜಸ್ ಹೇಳಿಲ್ಲ, ಇದು ಹೇಗಿದೆಯೋ ಹಾಗೆ ಸೆಟ್ ಮಾಡಿ. ಹೇಗೆ ಹೊಲಿದ್ರು ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕಂಪ್ಲೇಂಟ್ ಬಂದೇ ಬರುತ್ತೆ ಬ್ಲೌಸಲ್ಲಿ. ಯಾಕಂದರೆ ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಅದಕ್ಕೋಸ್ಕರ ಎಷ್ಟೇ ಕಲಿತ್ರು ಹೀಗೆ ಇದೇ ಪರ್ಫೆಕ್ಟು, ಹೀಗೆ ಹೊಲಿಬೇಕು ಅನ್ನೋದು ಮೈಂಡಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಚೇಂಜ್ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಟೈಲರಿಂಗ್ ಅಂದರೆ ಅಷ್ಟೊಂದು ಈ ಸುಲಭ ಅಂತೂ ಖಂಡಿತ ಅಲ್ಲ. ಈಗ ಇದೇ ಸೈಜ್ ಅವ್ರದ್ದೇ ಬಾಡಿ ಶೋಲ್ಡರ್ ಒಂಥರ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಹಾರ್ಮೋಲ್ ಒಂಥರ, ಕೈ ಸುತ್ತಳತೆ ಒಂಥರ, ಈ ಥರ ಎಲ್ಲ ಇರುತ್ತೆ ಪ್ರಾಬ್ಲಮ್ಮು. ಇದೇ ಪರ್ಫೆಕ್ಟು, ಇದೇ ಸರಿ ಅಂತ ಯಾವುದೂ ಹೇಳೋಕ್ಕಾಗಲ್ಲ. ಚೇಂಜ್ ಮಾಡ್ಕೊಳ್ಬೇಕು, ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. 9.5 ಬ್ಲೌಸ್ದ ಉದ್ದ ಇದೆ. ಡೌನಿಂಗ್ ಲೈನ್ 3.5 ಹಾಕ್ಕೊತೀನಿ, 3.5 ಡೌನಿಂಗ್ ಲೈನ್ ಹಾಕ್ಕೊತಾ ಇದ್ದೀನಿ. ಈಗ 5.5 ಕೈ ಸುತ್ತಳತೆ ಇದೆ. ಹಾರ್ಮೋನ್ ಸುತ್ತಳತೆ 7 ಇಂಚು ಬರುತ್ತೆ. ಇದು ಕೂಡ ಫಾರ್ಮುಲಾ ಪ್ರಕಾರ ಕರೆಕ್ಟಾಗೇ ಇದೆ, ಏನು ಚೇಂಜಸ್ ಇಲ್ಲ. ಇಷ್ಟು ಸ್ಲೀವ್ದ ಮಾರ್ಕ್ ಕೂಡ ಆಯಿತು. ಈಗ ಕಟಿಂಗ್ ಮಾಡಿಬಿಡೋಣ ಬೇಗ ಬೇಗ, ಯಾಕಂದರೆ ಇನ್ನೂ ಒಂದು ಬ್ಲೌಸ್ ಕಟಿಂಗ್ ಮಾಡಬೇಕು, ಅದಕ್ಕೋಸ್ಕರ. ಈಗ ಇದನ್ನು ತೆಗೆದ್ಬಿಡೋಣ. ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಬಂದ್ಬಿಡುತ್ತೆ. ಎಷ್ಟೇ ಕಲಿತರೂ ಕಡಿಮೆನೇ. ಕಾಣಿಸ್ತಾ ಇದೆಯಾ ನಿಮಗೆ? ದಿನ ಒಂದು ಕಲಿಯೋದಿದ್ದೇ ಇರುತ್ತೆ. ಒಬ್ಬರು ಮೈಗೆ ಸೆಟ್ ಮಾಡಿ ಆಯ್ತಪ್ಪ blouse ಅಂತ ರಿಲೀಫ್ ಆಗೋಷ್ಟೊತ್ತಿಗೆ ಇನ್ನೊಬ್ಬರು ಇನ್ನೊಂದು ಹೊಸ ಥರ ಬಾಡಿ ಇರೋರು ಬರ್ತಾರೆ. ಅದಕ್ಕೆ ನಾವು ರೆಡಿಯಾಗಿರಬೇಕು. ಚಾಲೆಂಜ್ ಅಂತಲೇ ಹೇಳಬೇಕಿದು ಒಂಥರ. ದಿನ ಕಲಿತರು ಕಲಿಯೋದಿದ್ದೇ ಇರುತ್ತೆ. ಈಗ ಕಲ್ತು ಬಿಟ್ಟಿದ್ದೀನಿ ಇದೇ ಪರ್ಫೆಕ್ಟು ಅನ್ನೋ ಥರ ಇಲ್ಲವೇ ಇಲ್ಲ. ನಾನು 2004, 14, 24, 20 ವರ್ಷ ಆಯ್ತಲ್ವ, ಇನ್ನೂ ಕಲಿಯೋದಿದ್ದೇ ಇದೆ. ನನಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಖಂಡಿತ ನಾನು ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಕಲಿಯೋದಿರುತ್ತೆ ನೋಡಿ.
ಸ್ಲೀವ್ ಕಟ್ಟಿಂಗ್ ಆಯಿತು. ಇದಂತೂ ಕಂಪಲ್ಸರಿ ಮಾರ್ಕ್ ಮಾಡ್ಕೊಂಬಿಡಿ. ನೆಕ್ಸ್ಟು ಕೆಲವೊಂದ್ಸಲಿ ಇದು ಕೂಡ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬರುತ್ತೆ. ಆವಾಗ ಏನು ಮಾಡಬೇಕಂತ ನಾನು ಹೇಳ್ತೀನಿ. ಸ್ಟಿಚಿಂಗ್ ಮಾಡೋ ವೀಡಿಯೋ ಹಾಕ್ತೀನಲ್ಲ, ಅವಾಗ ಹೇಳ್ತೀನಿ. ಈಗ ಹೇಳಿದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ ನಿಮಗೆ, ಅದಕ್ಕೋಸ್ಕರ ಇದು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗೋಲ್ಲ ಕೆಲವೊಬ್ಬರಿಗೆ. ಅದು ಯಾಕಾಗಲ್ಲ ಅಂದಾಗ ಒಬ್ಬೊಬ್ರದ್ದು ಬಾಡಿ ವಿಡ್ತ್ ಜಾಸ್ತಿ ಇರುತ್ತೆ, ಸ್ಲೀವ್ ಕಡಿಮೆ ಇರುತ್ತೆ ಹಾರ್ಮೋನ್, ಅವಾಗ ಆ ಪ್ರಾಬ್ಲಮ್ ಬರುತ್ತೆ. ಇದೇನಾದರೂ ಕಡಿಮೆ ಬಂದರೆ ಇಲ್ಲಿ ಸ್ವಲ್ಪ ಬಟ್ಟೆ ಕೊಟ್ಕೊಂಡು ಅಡ್ಜಸ್ಟ್ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನೇ ಇರಲ್ಲ ಈ ಥರ. ಆಮೇಲೆ ಸೀದಾ ಬಾಡಿ ಫಿಟ್ಟಿಂಗ್ ಸ್ಟಿಚ್ ಇರುತ್ತಲ್ವ, ಅಲ್ಲಿಗೆ ಕನೆಕ್ಟ್ ಮಾಡಬೇಕು. ಈಗ ಇಲ್ಲಿಂದ ತೊಗೊಂಡೋಗಿ ಇದನ್ನು ಆಮೇಲೆ ಜಸ್ಟ್ ಇಲ್ಲಿಂದ ಇಲ್ಲಿಗೆ ಕವರ್ ಮಾಡಿ ಕೊಡಬೇಕಾಗುತ್ತೆ. ಆ ಥರ ಮಾಡಬೇಕು ನೋಡಿ. ಈಗೆಲ್ಲ ಇರುತ್ತೆ ಸೆಟ್ ಮಾಡೋದು. ಅದು ಅವಾಗವಾಗ ಯಾರ್ಯಾರು ಆ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರಲ್ಲ ಅವ್ರಿಗೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಒಟ್ಟಿನಲ್ಲಿ ರೆಡಿ ಮಾಡಿ ಕೊಡಬೇಕು. ಅದು ಆ ಥರ ಯಾಕೆ ಬರುತ್ತೆ ಅಂದರೆ ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ಬಾಡಿ ಮೆಜರ್ಮೆಂಟ್ ಹಾಗಿರುತ್ತೆ. ಒಬ್ರು ಅಗಲ ಇರ್ತಾರೆ, ಒಬ್ರು ಉದ್ದ ಇರ್ತಾರೆ, ನೋಡಿರ್ತೀರಲ್ವ ನೀವು ಕೂಡ. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಒಂದು ಕಡೆ ಆದರೆ ಇದು ಚೆಸ್ಟು ಮೆಜರ್ಮೆಂಟ್ಗೂ ಕೂಡ ಒಂದೊಂದ್ಸಲ ಪ್ರಾಬ್ಲಮ್ ಬರುತ್ತೆ ತುಂಬ. ಈಗ ನಾನು ಫ್ರಂಟ್ ನೆಕ್ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಜಾಯಿಂಟ್ ಓಪನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮಿಡಲ್ಗಿಂತ ಒಂಚೂರು ಕೆಳಗೆ ಡಾಟ್ ಸ್ಟಿಚ್ ಮಾಡೋದಕ್ಕೆ ಮಾರ್ಕನ್ನು ಮಾಡಿದ್ದೀನಿ. ಆಮೇಲೆ ಜಾಯಿಂಟ್ ಓಪನ್ ಮಾಡ್ಕೊಂಬಿಡೋಣ. ಬೇಗ ಬೇಗ ಸ್ಟಿಚ್ ಮಾಡ್ಬೋದು. ನೆಕ್ಸ್ಟ್ ಈಗ ಹಾರ್ಮೋನಲ್ಲಿ ಸೇಫ್ ತೆಗೆಯೋದಕ್ಕೆ ಮಾರ್ಕ್ ಹಾಕಿದ್ದೀವಲ್ಲ, ಅದನ್ನು ಕಟ್ ಮಾಡಿದ್ದಾಯಿತು. ಇದು ಕೂಡ ಹಾಕೊಂಡ್ಬಿಡ್ಬೇಕು. ಇದೆಲ್ಲ ಹಾಕೋಬೇಕಂದ್ರೆ ನೀವು ತೋರಿಸ್ತೀನಿ, ಈ ಮೂಲೆಗೆ ಹಾಕೋಬಾರ್ದು, ಮೂಲೆ ಬಿಟ್ಟು ಹಾಕೋಬೇಕು. ಒಂದು 1/4 ಇಂಚು ಗ್ಯಾಪ್ ಬಿಟ್ಟು ಹಾಕೋಬೇಕಾಗತ್ತೆ. ಕರೆಕ್ಟಾಗಿ ಮೂಲೆಗೆ ಹಾಕೋಬಾರ್ದು. ಬಾಡಿ ಫಿಟ್ಟಿಂಗ್ ಮಾರ್ಕ್ ಅಂತೂ ಹಾಕಿದೆ. ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಎರಡು blouse ಜಾಯಿಂಟ್ ಮಾಡಿದ್ನಲ್ವ, ಈ ಥರ ಬಂದಿದೆ ನೋಡಿ. ಅದೇನು ಕಾಣಿಸಲ್ಲ, ಕವರ್ ಆಗಿಬಿಡುತ್ತೆ. ಕೆಲವೊಂದ್ಸಲ ಮತ್ತು ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ blouse ಬೇಕು ಅಂದಾಗ ಲೈನಿಂಗ್ಸ್ ಇದ್ದೇ ಇದ್ದಾಗ ಈಗ ಮ್ಯಾಚ್ ಆಗೋ ಥರದ್ದನ್ನು ತಂದುಬಿಟ್ಟು ನಾವು ಅಡ್ಜಸ್ಟ್ ಮಾಡಲೇಬೇಕಾಗುತ್ತೆ. ಎರಡು ಕಾಲು neck width L shape mark ಹಾಕ್ಕೊಂಡು, ಯಾವುದೇ ಡಿಸೈನ್ ಇಲ್ಲ, normal round neck. Back neck ಕೂಡ ಕಟ್ಟಿಂಗ್ ಆಯಿತು. ಈಗ ಮೇನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡೋಣ. ವಿಡಿಯೋ ಲೆಂತಿ ಆಗುತ್ತಾ?
ನೋಡೋಣ ವೀಡಿಯೋ ಎಷ್ಟು ಲೆಂತ್ ಆಗುತ್ತೆ. ಆದಷ್ಟು 20 ನಿಮಿಷದಲ್ಲಿ ಎಲ್ಲ ಕವರ್ ಆಯಿತು ಅಂದರೆ 3 blouse ಹಾಕ್ತೀನಿ, ಇಲ್ಲಾಂದರೆ ಸಪ್ರೇಟಾಗಿ ಹಾಕ್ತೀನಿ. ಇದು ದೊಡ್ಡ ಬಾರ್ಡ್ರ್ ಇದೆ ಅಲ್ವಾ, ಸ್ಲೀವ್ಗೆ ತೊಗೊತೀನಿ ನಾನು. ಇನ್ನೊಂದು ಚಿಕ್ಕ ಬಾರ್ಡ್ರು ಬ್ಯಾಕ್ ಪಾರ್ಟ್ಗೆ ತೊಗೊತೀನಿ. ನೋಡಿ, ಇದು ಜಾಯಿಂಟ್ ಮಾಡಿದ್ದು ಇಲ್ಲಿ ಬಂದಿದೆ. ಇದು ಮೇನ್ ಫ್ಯಾಬ್ರಿಕಲ್ಲಿ ಕೂಡ ಯಾವುದೇ ಜಾಯಿಂಟ್ ಬರಲ್ಲ, ಕರೆಕ್ಟಾಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಸೆಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಜಾಯಿಂಟ್ ಓಪನ್ ಮಾಡಿಬಿಡ್ತೀನಿ. ಮಿಷಿನ್ ಮೇಲೆಲ್ಲ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಟ್ಟಿಂಗೆಲ್ಲ ಇಲ್ಲೇ ಮುಗಿಸ್ಕೊಂಡ್ಬಿಡ್ಬೇಕು. ಮಿಷಿನ್ ಮೇಲೆ ಅದು ಕಂಫರ್ಟಬಲ್ ಅನಿಸೋದಿಲ್ಲ ಕಟ್ಟಿಂಗ್ ಮಾಡೋದಕ್ಕೆ, ಅದಕ್ಕೋಸ್ಕರ. ಈಗ ನೋಡಿ, ಇದು ಈ ಕಡೆ ಚಿಕ್ಕ ಬಾರ್ಡ್ರ್ ಇದೆ ಅಲ್ವಾ, ಇದನ್ನು ನಾನು ಬ್ಯಾಕ್ ಪಾರ್ಟ್ಗೆ ಸೆಟ್ ಮಾಡ್ತೀನಿ. ಇದೇನು ಚೆಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ದೊಡ್ಡದಾಗಿದೆ ಪೀಸ್, ತುಂಬ ಚೆನ್ನಾಗಿ ಬಂದಿದೆ blouse ಪೀಸು. ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಸೆಟ್ ಮಾಡ್ಕೊತೀನಿ. 4 ಪೀಸ್ ಮೇನ್ ಫ್ಯಾಬ್ರಿಕ್, 2 ಪೀಸ್, ಟೋಟಲಾಗಿ 6 ಪೀಸ್. ಸ್ವಲ್ಪ ಬಾರ್ಡ್ರ್ ಬರುತ್ತೆ, ಬಟ್ ಅದು ಸ್ಟಿಚ್ಚಲ್ಲಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಸೈಡಲ್ಲಿ ಇಲ್ಲಿವರೆಗೂ ಸ್ಟಿಚ್ ಹಾಕ್ತೀವಲ್ವ ನಾವು, ಅದು ಹೋಗ್ಬಿಡುತ್ತೆ ಅದು ಬಾರ್ಡ್ರ್ ಏನು. ನೆಕ್ಸ್ಟ್ ಇನ್ನು ಫ್ರಂಟ್ ಪಾರ್ಟ್ ನೋಡಿ, ಫ್ರಂಟ್ ಪಾರ್ಟು ಹೀಗೆ ಸೆಟ್ ಮಾಡ್ಕೋಬೇಕಂತ ಏನಿಲ್ಲ, ಬಟ್ಟೆ ಅಂತೂ ಜಾಸ್ತಿ ಇದೆ, ಹೇಗೆ ಸೆಟ್ ಮಾಡಿಕೊಂಡ್ರೆ ಓಕೆನೆ. ಇನ್ನು ಪೈಪಿಂಗಿಗೆ ಪೀಸ್ ಬೇಕಾಗುತ್ತೆ. ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಇಲ್ಲಿ ಕೂಡ ತಗೋಬೋದಾಗಿತ್ತು. ಒಂದು ಅರ್ಧ ಮುಕ್ಕಾಲು ಇಂಚು ಜಾಸ್ತಿ ಬಿಟ್ಟೆ ಕಟ್ ಮಾಡಬೇಕಾಗುತ್ತೆ. ನೋಡಿ, ಇದು back part, front part, sleeve, cross belt ಪಟ್ಟಿ, ಆಮೇಲೆ ಪೈಪಿಂಗು. ಉಪ್ಪಟ್ಟಿ ಕಾಜು ಪಟ್ಟಿ ಕೂಡ ಮೇನ್ ಫ್ಯಾಬ್ರಿಕಲ್ಲಿ ಕೊಟ್ಕೋಬೋದು, ತೊಂದರೆ ಇಲ್ಲ. ಇಲ್ಲಿದೆ ಅಲ್ವಾ, ನಾನು ಇದರಲ್ಲಿ ಕೊಡ್ತೀನಿ.
ಲೈನಿಂಗಲ್ಲಿ ಕೊಡ್ತೀನಿ. ಆಮೇಲೆ ಇದು ಪೈಪಿಂಗಿಗೆ, ಪೈಪಿಂಗ್ ಯಾವ ಥರ ಕಟ್ ಮಾಡ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ. ಇಷ್ಟು ಬಟ್ಟೆ ಇರುತ್ತಲ್ವ, ಇದನ್ನು ನೋಡಿ ಈ ರೀತಿ ಕ್ರಾಸಾಗಿ ಸೆಟ್ ಮಾಡಿಕೊಂಡು ಇದನ್ನು ಕೂಡ ಮಿಷಿನ್ ಮೇಲೆ ಕಟ್ ಮಾಡ್ಕೋಬೋದು, ಬಟ್ ನಾನು ಇಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಲ್ಲಿ ಕಂಫರ್ಟಬಲ್ ಅನಿಸಲ್ಲ ನನಗೆ, ಅದಕ್ಕೋಸ್ಕರ ಎಲ್ಲ ಪೀಸನ್ನು ಸಾಧ್ಯ ಆದಷ್ಟು ಇಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. 2 ಪೀಸ್ ಬಂದು ಪೈಪಿಂಗ್ ಕೊಡೋದಕ್ಕೆ ಸುಮಾರು 1.5 ಇಂಚ್ ಅಗಲಾದರೆ ಸಾಕಾಗುತ್ತೆ ಪಟ್ಟಿ. ಇನ್ನೊಂದು ಪೈಪಿಂಗ್ ವೀಡಿಯೋ ಮಾಡಬೇಕು. ಕಾಂಟ್ರಾಸ್ಟ್ ಪೈಪಿಂಗ್ ಕೊಡೋದಿತ್ತಂದರೆ ನಾನು ಮಾಡ್ತೀನಿ. ಇದು ಇದರಲ್ಲೇ ಇರುತ್ತಲ್ವ, ಅಷ್ಟೊಂದು ಕಾಣಿಸಲ್ಲ. ಒಬ್ಬರು ಕಮೆಂಟ್ ಮಾಡಿ ಕೇಳಿದರು ಪೈಪಿಂಗ್ ವೀಡಿಯೋ ಹಾಕಿ ಸಪ್ರೇಟಾಗಿ ಅಂತ, ಮಾಡ್ತೀನಿ. ಸುಮಾರು ಜನ ಸುಮಾರು ಕ್ವಶನ್ಸ್ ಕೇಳಿದ್ದಾರೆ, ನೋಡೋಣ ಯಾವ್ದಾವ್ದು ಸಾಧ್ಯ ಆಗುತ್ತೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಒಂದು blouse ಮೇನ್ ಫ್ಯಾಬ್ರಿಕ್ ಕಟಿಂಗ್ ಮಾಡೋದಾಯಿತು, ಇದೊಂದು ಕಟಿಂಗ್ ಮಾಡೋಣ. ಇದು ನೋಡಿ ಯಾವ ಥರ ಹಾಕ್ಕೋಬೇಕಂದ್ರೆ, ಇದು ಅಡ್ಡಡ್ಡ ಲೈನ್ಸ್ ಇದೆ, ಹೀಗೆ ಸೆಟ್ ಮಾಡಿಕೊಂಡ್ರೆ ಅಡ್ಡಡ್ಡ ಲೈನ್ ಬರುತ್ತೆ. ಇದು ಉದ್ದ ಲೈನ್ ಇದೆ ಅಲ್ಲ, ಅದಕ್ಕೋಸ್ಕರ ನಾನು ಫೋಲ್ಡಿಂಗ್ ಬೇರೆ ಥರ ನೋಡಿ ಈ ಥರ ಫೋಲ್ಡಿಂಗ್ ಮಾಡ್ಕೊತೀನಿ. ಮೊದಲಿಗೆ ಸ್ಲೀವ್ ಸೆಟ್ ಮಾಡ್ಕೊತೀನಿ. ಇದನ್ನು ಕೂಡ ಕಟ್ ಮಾಡ್ತೀನಿ. ದೊಡ್ಡದಾಗಿದೆ ಪೀಸು, ಕಡಿಮೆ ಆಗುತ್ತೆ, ಆ ಥರ ಏನಿಲ್ಲ. ಜಾಯಿಂಟ್ ಕೂಡ ಓಪನ್ ಮಾಡ್ಕೊತೀನಿ. ಮೇನ್ ಫ್ಯಾಬ್ರಿಕಲ್ಲಿ ಯಾವುದೇ ಒಂದು ಜಾಯಿಂಟ್ ಮಾಡುವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಈಗ back part front part set ಮಾಡ್ಕೊಂಡ್ಬಿಡೋಣ. ಇಲ್ಲಿ ಬ್ಯಾಕ್ ಪಾರ್ಟ್, ನೋಡಿ ಇಲ್ಲಿ ಫ್ರಂಟ್ ಪಾರ್ಟು, ಆಮೇಲೆ ಇಲ್ಲಿ ಕ್ರಾಸ್ ಫ್ರಂಟ್ ಪಾರ್ಟ್ ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಇನ್ನು ಪೈಪಿಂಗಿಗೆ ತುಂಬ ಕಷ್ಟ ಇದೆ ಇದರಲ್ಲಿ. ಇಲ್ಲಿ ಬರುತ್ತಲ್ವ ಈ ಪೀಸಲ್ಲಿ ಪೈಪಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ಬಂದಿರುತ್ತಲ್ಲ ಅದರಲ್ಲಿ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲೇ ಕ್ರಾಸ್ ಬೆಲ್ಟ್ ಪಟ್ಟಿ ಕೊಡೋಣ ಅಂದರೆ ಆಗಲ್ಲ, ಅದಕ್ಕೋಸ್ಕರ ಇಲ್ಲೇ ಕ್ರಾಸ್ ಬೆಲ್ಟ್ ಪಟ್ಟಿ. ಆಮೇಲೆ ಸ್ಲೀವ್ ಕಟ್ ಮಾಡಿರ್ತೀವಲ್ವ, ಇಲ್ಲಿ ತೋರಿಸಿ ಬಿಡ್ತೀನಿ ನಿಮಗೆ. ಈಗ ಸ್ಲೀವ್ ನಾವು ಅಟ್ಯಾಚ್ ಆದಮೇಲೆ ಇಲ್ಲಿ ಕಟ್ ಮಾಡ್ಕೊತೀವಲ್ವ, ಇಲ್ಲೊಂದು 2 ಪೀಸ್ ಬರುತ್ತೆ. ಇಲ್ಲಿ ಈ ಕಡೆ ಒಂದು 2 ಪೀಸು, ಇಲ್ಲೊಂದು 2 ಪೀಸ್ ತಗೊಂಡ್ರೆ ಪೈಪಿಂಗಿಗೆ ಸಾಕಾಗುತ್ತೆ. ಬಿಗ್ನರ್ಸ್ಗೆ ಇದು ಕೂಡ ಐಡಿಯಾ ಇದೆಯಲ್ಲ, ಅದಕ್ಕೋಸ್ಕರ ತಿಳಿಸ್ಕೊಟ್ಟೆ ಡೀಟೇಲಾಗಿ.
ಇಲ್ಲಿ ನೋಡಿ, ಹುಷಾರಾಗಿ ಮೂಲೆಯಲ್ಲಿ ಏನಿಲ್ಲ, ಸ್ವಲ್ಪ ಕೆಳಗೆ ಎಳ್ಕೊಂಡ್ರೆ ಆಗುತ್ತೆ. ಇಲ್ಲಿ ಬಟ್ಟೆ ಇದೆ ಅಲ್ವಾ, ತೊಂದರೆ ಇಲ್ಲ. ಕೆಲವೊಂದು ಸಲ ಕೆಳಗಡೆ ಬಟ್ಟೆ ಕೂಡ ಇರಲ್ಲ, ಅವಾಗ ನಾವು ಹುಷಾರಾಗಿ ಇದು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿನಿ, ಯಾಕಂದರೆ ನಾವು ಇಲ್ಲಿ ಪೈಪಿಂಗಿಗೆ ಪೀಸ್ ತೆಗಿಬೇಕು, ಅದಕ್ಕೋಸ್ಕರ. ಜಾಯಿಂಟ್ ಓಪನ್ ಮಾಡ್ತೀನಿ. Back part, front part, cross belt ಪಟ್ಟಿ, ಸ್ಲೀವು, ನೆಕ್ಸ್ಟು ಉಪ್ಪಟ್ಟಿ, ಕಾಜಾ ಪಟ್ಟಿ ಇಲ್ಲಿದೆ ಅಲ್ವಾ, ಇದರಲ್ಲಿ ಉಪ್ಪಟ್ಟಿ ಕಾಜಾ ಪಟ್ಟಿ ಮಾಡ್ಕೊತೀನಿ. ಈ ಎರಡು blouse ಸ್ಟಿಚಿಂಗ್ ಆಯಿತು ನೋಡಿ. ಇದೊಂದು ಸ್ಟಿಚಿಂಗ್ ಮಾಡಬೇಕು. ಇನ್ನು ಟೈಮ್ 5:30 ಆಗಿದೆ. ಫಿನಿಶಿಂಗ್ ಕೂಡ ಮಾಡಿದ್ದೀನಿ. ಹುಕ್ಸ್ ಹಾಕೋದು, ಓರ್ಲಾಕು ಎಲ್ಲ ರೆಡಿ ಆಗಿದೆ. ಹುಕ್ಸ್ ಕೂಡ ಹಾಕಿದ್ದಾಯಿತು, ಓರ್ಲಾಕ್ ಕೂಡ ಮಾಡಿದ್ದಾಗಿದೆ. ಇದು ಕೂಡ ರೆಡಿಯಾಗಿದೆ, ಹುಕ್ಸ್ ಹಾಕಿದ್ದಾಯಿತು, ಫಿನಿಶಿಂಗ್ ಎಲ್ಲ ಆಗಿದೆ. ಈಗ ಸೀರೆ ಫಾಲ್ಸು ಜಿಗ್ಜಾಗ್ ಕೂಡ ಆಗಿದೆ. ಇದು ಒಂದು ರೆಡಿ ಮಾಡ್ತೀನಿ ಈಗ 6:30 ಅಷ್ಟೊತ್ತರಲ್ಲಿ ಇದು ಕೂಡ ಒಂದು ರೆಡಿ ಮಾಡಿಬಿಡ್ತೀನಿ.
ಕಟ್ಟಿಂಗ್ ವೀಡಿಯೋ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಈ blouse ಕೂಡ ರೆಡಿ ಆಯಿತು. ಇನ್ನು ಫಿನಿಶಿಂಗ್ ಮಾಡಬೇಕು, ಬೆಳಗ್ಗೆ 9 ಗಂಟೆಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಮೇನ್ ಫ್ಯಾಬ್ರಿಕಲ್ಲಿ ಪೈಪಿಂಗ್ ಮಾಡೋದಕ್ಕೆ ಪೀಸು ಸಿಗಲಿಲ್ಲ, ಅದಕ್ಕೋಸ್ಕರ ಅವರು ಕೂಡ ಬಂದಿದ್ದರು, ಕೇಳಿದೆ ನಾನು ಎಮ್ಮಿಂಗ್ ಮಾಡ್ತೀನಿ ಅಂತ ಹೇಳಿದೆ. ಬೇಡ, ಲೈನಿಂಗಲ್ಲಿ ಪೈಪಿಂಗ್ ಮಾಡಿದರೂ ಪರವಾಗಿಲ್ಲ, ಎಮ್ಮಿಂಗ್ ಮಾತ್ರ ಮಾಡಬೇಡಿ, ಅದು ಮಧ್ಯದಲ್ಲಿ ಬಿಚ್ಚಿ ಹೋಗುತ್ತೆ, ನನಗೆ ಹಾಕೊಳ್ಳೋಷ್ಟು ಪೇಷನ್ಸ್ ಇರೋದಿಲ್ಲ. ಲೈನಿಂಗಲ್ಲೇ ಪೈಪಿಂಗ್ ಕೊಡಿ ಅಂದರು, ಲೈನಿಂಗಲ್ಲೇ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅಂದ್ಕೊಂಡಂಗೆ ಕೆಲಸಗಳೆಲ್ಲ ಪಟ ಪಟ ಮುಗಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಒಂದೊಂದು ಸಲ ಒಂದು blouse ಕೂಡ ಸ್ಟಿಚ್ ಮಾಡೋದಕ್ಕಾಗಲ್ಲ. ಇವತ್ತು 3 ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಬಟ್ಟೆ ಏನು ಅಷ್ಟೊಂದು ಬರಲ್ಲ, ಬಂದಾಗ ಈ ರೀತಿ ಬರುತ್ತೆ ನೋಡಿ, ಅರ್ಜೆಂಟ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾವಾಗ ಯಾವಾಗ ಹೇಗೆ ಕೆಲಸ ಬರುತ್ತೋ ಆ ರೀತಿ ಮಾಡಿ ಮುಗಿಸ್ಬೇಕು. ನೋಡಿದ್ರಲ್ವ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.